ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಸರಿಯಾಗಿ ರಾತ್ರಿ ಹನ್ನೊಂದು ಹನ್ನೊಂದಕ್ಕೆ ಈ ಒಂದು ಕೃಷ್ಣ ಮಂತ್ರವನ್ನು ಪಠಿಸಿ ಚಮತ್ಕಾರ ನೋಡಿ. ಶ್ರೀಕೃಷ್ಣನಿಗೆ ಸಮರ್ಪಿತವಾದ ಮಂತ್ರಗಳಿಗೆ ವಿಶೇಷವಾದ ಶಕ್ತಿ ಇರುತ್ತದೆ ಎಂದರೆ ತಪ್ಪಾಗಲಾರದು. ಇದು ನಮಗೆ ಶ್ರೀಕೃಷ್ಣನನ್ನು ಒಲಿಸಿಕೊಳ್ಳಲು ಇರುವ ಸುಲಭವಾದ ಮಾರ್ಗವಾಗಿದೆ. ಶ್ರೀಕೃಷ್ಣನ ಮಂತ್ರಗಳನ್ನು ಯಾವ ವ್ಯಕ್ತಿ ಪಠಿಸುತ್ತಾನೋ ಅವನು ಜೀವನದಲ್ಲಿನ ಪ್ರತಿಯೊಂದು ಸಮಸ್ಯೆಗಳಿಂದಲೂ ಪರಿಹಾರವನ್ನು ಪಡೆದುಕೊಳ್ಳುತ್ತಾನೆ. ಶ್ರೀಕೃಷ್ಣನಿಗೆ ಸಮರ್ಪಿತವಾದ ಈ ಮಂತ್ರವನ್ನು ಪಠಿಸುವುದಕ್ಕೆ ಕೆಲವು ವಿಶೇಷ ದಿನವಿದೆ. ವಿಶೇಷ ನಿಯಮ ಹೇಗೆ ನಿಗದಿತವಾಗಿರುತ್ತದೆಯೋ ಹಾಗೇ ಒಂದು ವಿಭಿನ್ನವಾದ ಸಮಯವೂ ಕೂಡ ಇದಕ್ಕೆ ನಿಗದಿತವಾಗಿರುತ್ತದೆ. ಶ್ರೀಕೃಷ್ಣನ ಈ ಒಂದು ಮಂತ್ರವನ್ನು ರಾತ್ರಿ ಹನ್ನೊಂದು ಹನ್ನೊಂದಕ್ಕೆ ಪಠಿಸುವುದರಿಂದ ವಿಶೇಷವಾದ ಫಲವಿದೆ. ಆ ಮಂತ್ರ ಯಾವುದು ಮತ್ತು ಈ ಮಂತ್ರವನ್ನು ನಾವೇಕೆ ರಾತ್ರಿ ಹನ್ನೊಂದು ಹನ್ನೊಂದಕ್ಕೆ ಪಠಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಈ ಶ್ರೀಕೃಷ್ಣನ ಮಂತ್ರವನ್ನು ರಾತ್ರಿ ಹನ್ನೊಂದು ಹನ್ನೊಂದಕ್ಕೆ ಯಾಕೆ ಪಠಿಸಬೇಕು? ಒಂದು, ರಾತ್ರಿ ಹನ್ನೊಂದು ಹನ್ನೊಂದಕ್ಕೆ ಪಠಿಸಬೇಕಾದ ಮಂತ್ರ ಓಂ ಕ್ಲೀಂ ಕೃಷ್ಣಾಯ ನಮಃ. ಶ್ರೀಕೃಷ್ಣನಿಗೆ ಸಮರ್ಪಿತವಾದ ಈ ಮಂತ್ರವನ್ನು ನೀವು ಹದಿನೇಳು ದಿನಗಳ ಕಾಲ ನಿರಂತರವಾಗಿ ಪಠಿಸಬೇಕು. ಇದನ್ನು ಪಠಿಸುವಾಗ ತುಳಸಿ ಜಪಮಾಲೆಯನ್ನು ಕೈಯಲ್ಲಿ ಹಿಡಿದುಕೊಂಡು ನೂರ ಎಂಟು ಬಾರಿ ಜಪಿಸುವುದು ಉತ್ತಮವೆಂದು ಪರಿಗಣಿಸಲಾಗಿದೆ. ಎರಡನೆಯದಾಗಿ, ರಾತ್ರಿ ಹನ್ನೊಂದು ಹನ್ನೊಂದರ ದೈವಿಕ ಮಹತ್ವ. ರಾತ್ರಿ ಸರಿಯಾಗಿ ಹನ್ನೊಂದು ಹನ್ನೊಂದಕ್ಕೆ ಬ್ರಹ್ಮಾಂಡದ ಎಲ್ಲ ಶಕ್ತಿಗಳು ಸಕ್ರಿಯಗೊಳ್ಳುತ್ತವೆ ಮತ್ತು ಎಲ್ಲ ಶಕ್ತಿಗಳು ಒಂದೆಡೆ ಸೇರುತ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಈ ಸಮಯದಲ್ಲಿ ಮಂತ್ರಗಳನ್ನು ಪಠಿಸಿದರೆ, ಪ್ರಾರ್ಥನೆಯನ್ನು ಮಾಡಿದರೆ ಅದು ಬ್ರಹ್ಮಾಂಡದ ಎಲ್ಲ ಶಕ್ತಿಗಳಿಗೆ ನೇರವಾಗಿ ಸಂಪರ್ಕವನ್ನು ಸಾಧಿಸುತ್ತದೆ. ಅಷ್ಟು ಮಾತ್ರವಲ್ಲ, ರಾತ್ರಿ ಹನ್ನೊಂದು ಹನ್ನೊಂದಕ್ಕೆ ಸರಿಯಾಗಿ ದೈವಿಕ ದ್ವಾರಗಳು ಕೂಡ ತೆರೆದುಕೊಳ್ಳುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಮೂರನೆಯದಾಗಿ, ಈ ಮಂತ್ರವನ್ನು ಪಠಿಸುವುದು ಹೇಗೆ? ಈ ಕಾರಣಕ್ಕಾಗಿ ನೀವು ರಾತ್ರಿ ಹನ್ನೊಂದು ಹನ್ನೊಂದಕ್ಕೆ ಶ್ರೀಕೃಷ್ಣನಿಗೆ ಸಮರ್ಪಿತವಾದ ಈ ಮಂತ್ರವನ್ನು ಪಠಿಸುವುದರಿಂದ ಶೀಘ್ರದಲ್ಲಿ ದುಪ್ಪಟ್ಟು ಫಲ ನಿಮಗೆ ದೊರೆಯುತ್ತದೆ.
ಅದಕ್ಕಾಗಿ ನೀವು ರಾತ್ರಿ ಹನ್ನೊಂದು ಹನ್ನೊಂದರ ಸಮಯಕ್ಕೆ ಸರಿಯಾಗಿ ಶಾಂತವಾದ ಮನಸ್ಸಿನಲ್ಲಿ ಕುಳಿತು ಮಂತ್ರವನ್ನು ಪಠಿಸಬೇಕಾಗುತ್ತದೆ. ಈ ಪವಾಡಮಯ ಮಂತ್ರವು ನಿಮಗೆ ದುಪ್ಪಟ್ಟು ಫಲವನ್ನು ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ಶ್ರೀಕೃಷ್ಣನಿಗೆ ಸಮರ್ಪಿತವಾದ ಈ ಮಂತ್ರವನ್ನು ನೀವು ಹದಿನೇಳು ದಿನಗಳ ಕಾಲ ಪ್ರತಿನಿತ್ಯವೂ ರಾತ್ರಿ ಹನ್ನೊಂದು ಹನ್ನೊಂದಕ್ಕೆ ಪಠಿಸುವುದು ಉತ್ತಮವಾಗಿದೆ. ಈ ಮಂತ್ರವನ್ನು ಪಠಿಸುವಾಗ ನಿಮ್ಮೊಂದಿಗೆ ಅಥವಾ ನೀವು ಮಂತ್ರವನ್ನು ಪಠಿಸುತ್ತಿರುವ ಸ್ಥಳದಲ್ಲಿ ಯಾರೂ ಇರಬಾರದು. ಮಂತ್ರ ಪಠಿಸುವಾಗ ಅಡಚಣೆಗಳು, ಯಾರಾದರೂ ನಿಮ್ಮನ್ನು ಕರೆಯುವುದು, ನಿಮ್ಮನ್ನು ಮುಟ್ಟುವುದು ಆಗಬಾರದು. ನಾಲ್ಕನೆಯದಾಗಿ ಮಂತ್ರ ಪಠಿಸುವ ದಿನ. ಈ ಶ್ರೀಕೃಷ್ಣ ಮಂತ್ರವನ್ನು ನೀವು ಪ್ರತಿದಿನವೂ ಪಠಿಸಬಹುದು. ಇದರೊಂದಿಗೆ ಪೌರ್ಣಮಿ, ಏಕಾದಶಿ, ಗುರುವಾರ, ಕೃಷ್ಣ ಜನ್ಮಾಷ್ಟಮಿ, ಪ್ರದೋಷ ಹಾಗೂ ಶುಕ್ರವಾರದ ದಿನದಂದು ನೀವು ಪಠಿಸಬಹುದಾಗಿದೆ. ಇದು ಶ್ರೀಕೃಷ್ಣನಿಗೆ ಸಮರ್ಪಿತವಾದ ಮಂತ್ರವಾಗಿದ್ದು, ಈ ಮಂತ್ರವನ್ನು ನೀವು ರಾತ್ರಿ ಹನ್ನೊಂದು ಹನ್ನೊಂದಕ್ಕೆ ನಿರಂತರವಾಗಿ ಪಠಿಸಬೇಕು. ಈ ಕೃಷ್ಣ ಮಂತ್ರದ ಪಠಣವು ನಿಮ್ಮನ್ನು ಅನೇಕ ತೊಂದರೆಗಳಿಂದ ಪಾರು ಮಾಡುತ್ತದೆ.
ಈ ಒಳ್ಳೆಯ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಎಲ್ಲರಿಗೂ ಶುಭವಾಗಲಿ. ಓಂ ಕೃಷ್ಣಾರ್ಪಣಮಸ್ತು.